ಪುರಾಣದೊಳಗೆ ಕೇಳ್ಕೊಂಡಿರ್ತಾರೆ ರೀ. ಒಬ್ಬ ಸಾಧು ಒಬ್ಬರು ಮನೆಗೆ ಹೋಗಿದ್ದ. ಅವ ಏನಪ್ಪ ಅಂತಾರೆ, ಭಿಕ್ಷಾ ಬೇಡಿ ಪ್ರಸಾದವನ್ನು ಮಾಡ್ತಕ್ಕಂಥವ. ಹೋದಾಗ ಒಬ್ಬರು ಮನೆಗೆ ಹೋದ. ಮನೆಗೆ ಹೋದಾಗ ಕ್ಷಣದಲ್ಲಿ ಭವತಿ ಭಿಕ್ಷಾ ಅಂದೇಹಿ ಅಂದ. ಅವಾಗ ಅಲ್ಲಿ ಒಳಗಿರ್ತಕ್ಕಂಥ ಯಜಮಾನಿ ಏನಪ್ಪ ಅಂತಾರೆ, ಭಾಳ ಸಾಧು ಪ್ರೇಮಿ ಇದ್ದಳು. ಆಕೆ ಅಂದಳು, ಅಪ್ಪಗಳ ಒಳಗ ಬರ್ರಿ ಅಂತ. ಅವ ಅಂದ, ಎಂಥ ಮನಿ ಸಿಕ್ತಪ್ಪ ಅಂದ. ನಾವು ಎಲ್ಲರೂ ಏನಪ್ಪ ಅಂತಾರೆ ಒಂದು ಅರ್ಧ ಭಾಕ್ರಿ ಹಾಕಿ ಕಳಿಸಿ ಬಿಡ್ತಿದ್ರು, ಆದ್ರೆ ಒಳಗ ಬಾ ಅಂದಾರಲ್ಲ. ಒಳಗೆ ಹೋದ, ಕೈಕಾಲು ಮುಖ ತೊಳ್ಕೊರಿ, ಪ್ರಸಾದ ಮಾಡಾಕಿರು. ಆಗಿಂದಾಗ ಏನಪ್ಪ ಅಂತಾರೆ, ಕ್ಷಣ ಕ್ಷಣದೊಳಗೆ ಹತ್ತು ನಿಮಿಷನಾಗ ಏನಪ್ಪ ಅಂದ್ರೆ ಪ್ರಸಾದ ತಯಾರು ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಏನಪ್ಪ ಅಂತಾರೆ ಪ್ರಸಾದ ಪ್ರಸಾದ ಹಾಕಿರು. ಅವಾಗ ಅವ ಅಂದ, ಹೆಣ್ಮಗಳು ಎಷ್ಟು ಚಕ್ಕ ಚಕ್ಕಿತೆ ಅದಾಳಪ್ಪ, ಎಷ್ಟು ಅದ್ಭುತ ಅದಾಳ, ಎಂಥ ಸಂಸ್ಕಾರವಂತರದಾಳ ಈ ಅವಳ. ಅವಾಗ ತಾಯಿ ನಿನಗೆ ವಯಸ್ಸೆಷ್ಟು ಅಂತ ಕೇಳಿದ್ರಿ. ಅವಾಗ ಆಕೆ ಹೇಳಿದಳು, ಏನು ಈಗ ಒಂದು ಇಪ್ಪತ್ತು ವಯಸ್ಸಾಗ್ಯಾವ್ರಿ ಅಂತಂದಳ್ರಿ. ಅವ ಅಂದ, ಏನಪ್ಪ ಇದು ನೋಡಾಕರೆ ಹೆಣ್ಮಗಳು ಒಂದು ನಲ್ವತ್ತು ವರ್ಷದೊಳಕ ಅಂತಾಳ, ಏನು ಒಗಟ್ಟಿದು. ಅವಾಗ ಅವ ಅಂದ, ಮತ್ತು ನಿಮ್ಮ ಗಂಡನಿಗೆ ಎಷ್ಟು ವಯಸ್ಸಾಗ್ಯಾವ ಅಂದಳ್ರಿ. ಗಂಡಗೆ ಈಗ ಒಂದು ಹತ್ತು ವರ್ಷ ಆಗ್ಯಾವ್ರಿ ಅಂದಳ್ರಿ. ಅಲ್ಲ, ಏನು ಒಗಟಪ್ಪ ಇದು, ಹಂಗಾದ್ರೆ ಮಾವಿಗೆ ಎಷ್ಟು ವಯಸ್ಸಾಗ್ಯಾವ್ರಿ? ಮಾವಿಗೆ ಐದ ವರ್ಷ ಆಗ್ಯಾವ್ರಿ ಅಂದಳ್ರಿ. ಅತ್ತಿಗೆ ಅತ್ತಿಗೆ ಈಗ ಏನಪ್ಪ ಅಂದ್ರೆ ಒಂದ ವರ್ಷ ಆಯಿತು ಅಂದಳ್ರಿ. ತಾಯಿ ಇದು ನಾನು ಒಗಟು ತಿಳಿವಲ್ತವ, ಬಿಡಿಸಿ ಹೇಳು ಅಂತಂದಾಗ ಅವಾಗ ಏನಪ್ಪ ಅಂತಾರ ಹೇಳಿದ್ರೆ, ನೋಡ್ರಿ ಇಷ್ಟು ದಿವಸದ ಕಾಲ ಏನಪ್ಪ ಅಂತಾರೆ, ಬರೇ ಏನಪ್ಪ ಅಂತಾರೆ ಪ್ರಪಂಚ ಮಾಡ್ಕೋತ ನಮ್ಮ ಆಯುಷ್ಯ ಹೋಯ್ತು ಹೊರತಾಗಿ ನಾವು ಪರಮಾರ್ಥ ಮಾಡಲಿಲ್ಲ. ಯಾವಾಗ ನನಗೆ ತಿಳುವಳಿಕೆ ಬಂತು, ಗುರುದೇವ ಹತ್ನಿ ಹೋಗಾಕ ಹತ್ತಿ ನನಗೆ ಏನಪ್ಪ ಅಂತಾರೆ ಇಪ್ಪತ್ತು ವರ್ಷ ಆತ್ರಿ, ಅದಕ್ಕೆ ನನಗೆ ಇಪ್ಪತ್ತು ವರ್ಷ ಆಗ್ಯಾವ್ರಿ ಅಂದಳ್ರಿ. ಆ ಹಾ ಹಾ. ಅವಾಗ ಗಂಡಗೆ ಹತ್ತಂದೆ ಅಲ್ವಾ, ಹೌದು. ಏನಪ್ಪಾ ಅಂತಾರೆ ಗಂಡ ಈಗ ಏನಪ್ಪಾ ಅಂತಾರೆ ಅವನನ್ನ ತಿರುವ್ಯಾಡಿ ತಿರುವ್ಯಾಡಿ ಇಂಥದೆಲ್ಲಿದೆ ನೋಡಿ ಸತ್ಸಂಗದ ಸುಖ, ಧಿಮಿ ಧಿಮಿಗುಡುತ್ತಿದೆ ನಾದ, ಇನ್ನೊಂದರ ಮೇಲೆ ಹನ್ನೊಂದರ ಘೋಷ, ಇಂಥದೆಲ್ಲಿದೆ ಸುಖ ನೋಡಿ. ಅದಕ್ಕೆ ಅವಂಗ ಸತ್ಸಂಗದ ವಿಚಾರಗಳನ್ನ ಕಿವ್ಯಾಗ ತುರುಕಿ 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 ಈಗ ಬರ್ತಾನೆ ನಾಳೆ ಬರ್ತಾನೆ, ಈಗ ಬರ್ತಾನೆ ನಾಳೆ ಬರ್ತಾನೆ ಅಂದ. ಯಾವಾಗೊಮ್ಮೆ ಬಂದ ಹತ್ತು ವರ್ಷ ಆಯ್ತು ಏನಪ್ಪ ಅಂತಾರೆ ಆಶ್ರಮ ಬಿಟ್ಟಿಲ್ಲ, ಅದಕ್ಕೆ ಅವಂಗ ಈಗ ಹತ್ತು ವರ್ಷ ಆಗ್ಯಾವ್ರಿ ಅಂದಳ್ರಿ. ಭಾಳ ಸಂತೋಷ. ಮತ್ತು ಮಾವಗ ಐದ ಅಂದೆ ಅಲ್ವಾ, ಮಾವು ಏನಪ್ಪ ಅಂತಾರೆ ಮಿಲಿಟ್ರಿ ಆಫೀಸರ್ ಸರ್ವಿಸ್ ಮಾಡಿದವ್ರಿ, ಭಾಳ ಕೆಟ್ಟ, ಅವ್ನು ತರ್ಬೇಕಾದ್ರೆ ಭಾಳ ಗುದ್ದಾಟ ಆಗೈತೆ ಅಂದ. ಅದಕ್ಕೆ ಅವಂಗ ತಿಳುವಳಿಕೆ ಹೇಳಿ ಈಗ ಕರ್ಕೊಂಡು ಬಂದು ಏನಪ್ಪ ಅಂದ್ರೆ ಐದು ವರ್ಷ ಆಯ್ತು ಅವ್ನು ಮಠಕ್ಕೆ ಬರಾಕತ್ಯಾನ, ನಾಮಸ್ಮರಣೆ ಮಾಡಾಕತ್ಯಾನ, ಅದಕ್ಕೆ ಅವ್ನ್ ಈಗ ಐದು ವರ್ಷ ಆಗ್ಯಾವ್ರಿ. ಮತ್ತು ಅತ್ತಿಗೆ ಅತ್ತಿನ ತರಬೇಕಾದ್ರೆ ಭಾಳ ಗ್ವಾತಿ ಆಗೈತೆ ಅಂದ್ರೆ ಯಾಕಾರ ಬರೇ ಟಿ ವಿ ನೋಡ್ಕೋತ ಕುಂದಿರ್ತೈತ್ರಿ ಮುದಿಕ್ಯ, ಟಿ ವಿ ಗುಂಗು ಭಾಳ ಕೆಟ್ರಿ. ಏನಪ್ಪ ಅಂತಾರ ಮೊನ್ನೆ ಒಂದು ಕಡೆ ಟಿ ವಿಯಾಗ ತೋರಿಸಿರು ಒಂದು ಡೆಲಿವರಿ ಆಗೈತ್ರಿ, ಕೂಸು ಒಟ್ಟ ಅಳುದು ನಿಂದ್ರವಲ್ತದ, ವಾಯ್ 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 ಹತ್ತ ಎಲ್ಲರೂ ಡಾಕ್ಟರ್ ಬಂದು ನೋಡಿದ್ರು, ಇದನ್ನ ಮಾಡಿ ಒಟ್ಟ ಅಳುದ ನಿಂದ್ರವಲ್ತ್ರಿ. ಅವಾಗ ಎಮ್ ಡಿ ಡಾಕ್ಟರ್ನ ಕರ್ಸಿರತ್ರಿ. ಅವಾಗ ಎಮ್ ಡಿ ಡಾಕ್ಟರ್ ಅಂದ, ಆ ಹುಡುಗನ ಕೂಸಿನ ಕಾಯಿ ಒಂದಿನ ಮೊಬೈಲ್ ಕೊಡ್ರಿ ಅಂತಂದ್ರಿ.
ಅವಾಗ ಅವ್ರು ಮೊಬೈಲ್ ತೆಗೆದು ಕೊಟ್ರತ್ರಿ, ಆ ಹುಡುಗ ಗಪ್ಪಾಗಿ ಬಿಡ್ತತ್ರಿ. ಅವಾಗ ಡಾಕ್ಟ್ರ ತಾಯಿ ಏನು ಮಹಿಮಾ ಇದು ಅಂದ್ರೆ ಆಕೆ ಹೇಳಿದ್ರ, ಏನು ಯಾವಾಗ ನಂದು ಪ್ರೆಗ್ನೆಂಟ್ ಆಗೇನ್ರಿ, ಅವಾಗಿಂದ ಏನು ಮೊಬೈಲ್ ನೋಡಾಕಿದ್ದೀನಿ, ಡೆಲಿವರಿ ಆಗುತ್ತಾಗ ಮೊಬೈಲೇ ಬಿಟ್ಟಿಲ್ಲ. ಮತ್ತೇನಪ್ಪ ಅಂತಾರೆ ಮೊಬೈಲ್ ಬಿಟ್ಟಿಲ್ಲ, ಹಂಗಾಯ್ತಲ್ಲ. ಅದಕ್ಕೆ ಅದು ಮುದುಕಿನ ತರಬೇಕಾದ್ರೆ ಭಾಳ ಕಷ್ಟ ಆಗೈತ್ರಿ. ಅವಾಗ ಒಂದು ತಮ್ಮ ಎಲ್ಲ ವಿಚಾರಗಳನ್ನ ಕೇಳ್ಕೊಂಡು ಏನಪ್ಪ ಅಂತಾರೆ ಸಾಧು ಇದ್ರ ಏನಪ್ಪ ಅಂತಾರೆ ನಿಮ್ಮಂತ ಏನಪ್ಪ ಅಂತಾರೆ ಮಣಿತನ ಇರ್ಬೇಕು ನೋಡುವ ಅಂತ ನಮಸ್ಕಾರ ಮಾಡಿದ. ಅವಾಗ ಆಕೆ ಎಷ್ಟಕ ಬಿಡ್ಲಿಲ್ಲ ರೀ, ಹೆಣ್ಮಗಳು ಭಾಳ ಜಾಣಿದ್ರು. ಅವಾಗ ಸಾಧುಗಳು ಕೇಳಿದ್ರು, ನಿಮಗೆ ಎಷ್ಟು ವಯಸ್ಸಾಗ್ಯಾವ್ರಿ ಅಂತ ಕೇಳಿ. ಅದಕ್ಕೆ ಅವ ಹೇಳಿದ, ತಾಯಿ ನಾ ಈಗ ನಿಮ್ಮ ಮನ್ಯಾಗ ಹುಟ್ಟೇನಿ ಅಂದ್ರಿ. ಅವ ಬರೀ ಕಾಮಗ ಏನಪ್ಪ ಅಂದ್ರೆ ಭಿಕ್ಷಾ ಬಿಡೋದು, ಕಾಮಗ ತಿನ್ನೋದು, ತಿರುಗಾಡೋದು ಮಾಡ್ತಿದ್ನಿ. ಆದ್ರೆ ಯಾವಾಗ ನಿಮ್ಮಲ್ಲಿ ಒಂದು ಏನಪ್ಪಾ ಅಂತಾರೆ ಪರಮಾರ್ಥದ ವಿಚಾರಗಳನ್ನ ಯಾವಾಗ ತಿಳ್ಕೊತೀವಿ, ಅವಾಗ ಏನಪ್ಪಾ ಅಂತಾರೆ ಒಂದು ಜೀವನದ ಸಾರ್ಥಕತೆ ನಿರ್ಮಾಣ ಆಗ್ತೈತಿ. ಆ ರೀತಿಯಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಗುರು ಸಿದ್ದೇಶ್ವರ ಅಪ್ಪಾಜಿಯವರು ನಮ್ಮ ಮಹಾರಾಜರು ಹೇಳ್ತಾ ಇದ್ರು, ನೋಡಪ್ಪ ನಮ್ಮ ರಬಕವಿ ಒಬ್ರು ಏನಪ್ಪ ಅಪ್ರತಿಮವಾಗಿರ್ತಕ್ಕಂಥ ಏನಪ್ಪಾ ಅಂತಾರೆ ಸಾಧುರು ಬಂದಾರ, ಸಿದ್ಧರು ಬಂದಾರ, ಅವ್ರು ಯಾರಾದ್ರೂ ಇದ್ದರು ಗುರುಸಿದ್ದೇಶ್ವರ ಅಪ್ಪಾಜಿ ಅವರು. ಯಾಕಂದ್ರೆ ಅಷ್ಟೇ ಏನಪ್ಪಾ ಅಂದ್ರೆ ನಮ್ರತೆ ವಿದ್ಯೆಯಲ್ಲಿ ಏನಪ್ಪಾ ಅಂದ್ರೆ ಅಪಾರವಾಗಿರ್ತಕ್ಕಂಥ ವಿದ್ಯೆ, ನಮ್ರತೆಯಲ್ಲಿ ಏನಪ್ಪಾ ಅಂತಾರೆ ತಾಯಿ ಹೊರದೇ ಇರ್ತಕ್ಕಂಥ ಅದಕ್ಕಂಥ ಒಂದು ಏನಪ್ಪಾ ಅಂತಾರೆ ಮಹಾತ್ಮರು ಈ ಭಾಗಕ್ಕೆ ಬಂದ ಜಗತ್ತಿನಾಗ ಏನನ್ನಾದ್ರೂ ಮಾಡ್ಬೋದ್ರಿ. ಮೊನ್ನೆ ಒಂದು ಗುಜರಾತ್ಗೋ ಎಲ್ಲೋ ಏನಪ್ಪಾ ಅಂದ್ರೆ ಒಂದು ಮನಿತನ ಹೆಣ್ಣು ನೋಡಕ್ಕೆ ಹೋಗಿರತ್ತೆ. ಹೆಣ್ಣು ನೋಡಕ್ಕೆ ಹೋದಾಗ ಅವ್ರು ಕೇಳಿರತ್ತ, ಆ ಗಂಡನ ಮನ್ಯಾಗ ಎಷ್ಟು ಶ್ರೀಮಂತರದಿರಿ. ಅದಕ್ಕೆ ಅವ್ನು ಏನು ಮಾಡಿದತ್ರಿ, ಹೆಲಿಕಾಪ್ಟರ್ನಾಗ ತಂದ ಅದೇನು ಕನ್ಯಾ ನೋಡಕ್ಕೆ ಬಂದಿದ್ರಲ್ಲ, ಆ ಮಣಿ ಮ್ಯಾಗೆಲ್ಲ ಬಂಗಾರ ಅದೆಲ್ಲ ಮಣಿ ಮ್ಯಾಗ ನೋಡ್ ಸುರಿಸಿಬಿಟ್ಟತ್ರಿ ಅವ್. ಅಷ್ಟು ಶ್ರೀಮಂತಿಕೆ. ರೊಕ್ಕ ಸುರಿಸಬಹುದು, ಆದ್ರೆ ಭಕ್ತಿಯ ರಸಿಕ ಭಕ್ತಿಯೇ ಏನಪ್ಪಾ ಅಂತಾರೆ ಸುರಿಸೋದು ಭಾಳ ಮಹತ್ವ ಐತ್ರಿ. ಅಂತ ರಬಕವಿ ಒಳಗೆ ಅದ್ಭುತವಾಗಿರ್ತಕ್ಕಂಥ ಭಕ್ತಿಯನ್ನು ಸುರಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರು ಗುರುಸಿದ್ದೇಶ್ವರ ಅಪ್ಪಾಜಿ ಅವರು. ಅದಕ್ಕೆ ತಾವೆಲ್ಲ ನಮ್ಮ ಆಗಳ ನಮ್ಮ ನಿರೂಪಕರು ಗಿರೀಶನ್ ಅವ್ರು ಹೇಳಿದಂಗೆ ಯಾವ ಈ ಸತ್ಸಂಗದ ನೀವೆಲ್ಲ ಏನಪ್ಪಾ ಅಂತಾರೆ ಭಾಳ ಭಾಗ್ಯವಂತರು. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ದಿನಾಲು ಏನಪ್ಪಾ ಅಂದರೆ ಅನುಭವಿಸಿ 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 ಇಂಥದ್ದೆಲ್ಲಿದೆ ನೋಡಿ ಸತ್ಸಂಗದ ಸುಖ. ಅದಕ್ಕಂಥ ಒಂದು ಆನಂದವನ್ನು ನಮ್ಮ ರಬಕವಿ ತಂಗಿ ರಬಕವಿ ಒಳಗೆ ಏನಪ್ಪಾ ಅಂತಾರೆ ತಂದು ಕೊಟ್ಟಿರ್ತಕ್ಕಂಥ ಗುರುಸಿದ್ದೇಶ್ವರ ಅಪ್ಪಾಜಿಯವರು ತಮ್ಮೆಲ್ಲರ ಪರವಾಗಿ ಏನಪ್ಪಾ ಅಂತಾರೆ ಅನಂತನಂತ ನಮಸ್ಕಾರಗಳನ್ನು ಸಲ್ಲಿಸಿ, ನನ್ನಂಥ ಸಣ್ಣವನು ಕೂಡ ಏನಪ್ಪಾ ಅಂತಾರೆ ಇಂಥ ಒಂದು ದೊಡ್ಡ ವೇದಿಕೆ ಒಳಗೆ.